ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗಿಂದ ನಾವು ಭೇಟಿ ನೀಡಿದ್ದೇವೆ. ಭೇಟಿ ನೀಡುವಂತ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಪಟ್ಟಣ ಪಂಚಾಯತಿ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ನಮ್ಮ News forty three India in survey, Connect India, Bharat Times ತಂಡದಿಂದ ಒಂದು ಮಾಡ್ತಾ ಇರುವಂತಹ ಗ್ರೌಂಡ್ ರಿಪೋರ್ಟ್ ನಲ್ಲಿ ಬೇವೂರು ಗ್ರಾಮ ಪಂಚಾಯತಿಯ ಸದಸ್ಯರಾದಂತ ಶ್ರೀಮತಿ ಲಕ್ಷ್ಮವ್ವ ನೀಲಪ್ಪ ಚಿಕ್ಕಾಡಿ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಶನದಲ್ಲಿ ಅವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡಿದ್ದಾರೆ, ಯಾವ ಯಾವ ವಿಷಯಗಳಲ್ಲಿ ಅಭಿವೃದ್ಧಿಗಳನ್ನ ಮಾಡಿದ್ದಾರೆ, ಇವರಿಂದ ಜನ ಯಾವ ರೀತಿಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ, ಮತ್ತೆ ಇರುವಂತ ಅಧಿಕಾರಿಗಳಿಂದ ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಮತ್ತಮ್ಮ ಕಿರು ಪರಿಚಯ ಅಮ್ಮ. ಅಮ್ಮ, ತಮ್ಮ ಹೆಸರು, ತಾವು ಯಾವ ಗೌರ್ ಗ್ರಾಮ ಪಂಚಾಯತ್ ಸದಸ್ಯರಮ್ಮ?
ಲಕ್ಷ್ಮವ್ವ ನೀಲಪ್ಪ ಚುಕ್ಕಾಡಿ ಅಂತ.
ಓಕೆ.
ನಮ್ ಸಾಕಿನ ಕೋಳಿಯಾಳು, ಗ್ರಾಮ ಪಂಚಾಯತಿ ಬೇವೂರು.
ಓಕೆ, ಈಗ ತಾವು ಬೇವೂರು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು.
ಉಪಾಧ್ಯಕ್ಷ.
ಸರಿ ಅಮ್ಮ. ಅಮ್ಮ, ಈಗ ನೀವು ನಮ್ ಜೊತೆ ನೀವು ಮಾತಾಡ್ತಾ ತಮ್ಮ ಯಜಮಾನ್ರು ಮಾತಾಡ್ತಾರಮ್ಮ?
ಆಕ್ಚುಲಿ ನಮ್ಮ ಯಜಮಾನ್ರ ಮಾತಾಡ್ತಾರ, ಯಾಕಂದ್ರ ಊರಂದು ಜವಾಬ್ದಾರಿ ಇವ್ರಿಗೆ.
ಓಕೆ, ಸರಿ ಸರ್.
ನಾಲ್ಕು ಮಕ್ಳು ಅದಾವೆ, ಹಂಗಾಗಿ ನಾವು ನಾಲ್ಕು ಮಕ್ಳ ಜೊತೆಗೆ ಇದ್ ಮಾಡಿವಿ.
ಓಕೆ, ಹೀಗಾಗಿ ಜಾಸ್ತಿ ಮಾಡೋದು ತಮ್ಮ ಯಜಮಾನ್ರು ಮಾಡೋದು.
ಹಾ ಹಾ ಜಾಸ್ತಿ ಏನಿದ್ರು ಪಂಚಾಯತ್ಯಾಗ ನಮ್ದು ಒಂದ್ ಸ್ವಲ್ಪ ಕೆಲ್ಸ, ಆದ್ರ ಇವ್ರ ಪೂರಾ ಸಂಭಾಳ್ಸೋದು.
ಈಗ ತಮ್ಮ ಯಜಮಾನ್ರು ನಮ್ ಜೊತೆ ಮಾತಾಡ್ತಾರಮ್ಮ. ಹ್ಮ್ ಹ್ಮ್ ಓಕೆ, ಸರಿ ಅಮ್ಮ. ಸರ್ ನಮಸ್ತೆ.
ನಮಸ್ಕಾರ.
ಆ ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಹ್ಞೂ ಸರ್, ಹೇಳಿ ಸರ್.
ಸರ್, ತಮ್ಮ ಹೆಸರು, ತಮ್ಮ ಊರು, ತಾವು ಯಾವ ಗ್ರಾಮದಲ್ಲಿ ಇದ್ದೀರಿ?
ನಮ್ಮ ಹೆಸರು ನೀಲಪ್ಪ ಸಣ್ಣಿಂಗಪ್ಪ ಚುಕ್ಕಡ್ರಿ.
ಓಕೆ.
ಕೋಳಿಯಾಳ ಗ್ರಾಮ, ಗ್ರಾಮ ಪಂಚಾಯತಿ ಬೇವೂರು.
ಹ್ಮ್ ಓಕೆ.
ನಮ್ಮದು ವಾರ್ಡ್ ಇಲ್ಲ ಸರ್,
ಊರು, ಈ ಊರಲ್ಲಿ ಬರುವಂತ ತಾವು ನಾಲ್ಕು ಜನ ಮೆಂಬರ್.
ಊರು ಮೆಂಬರ್ಸ್
ಎಸ್ ಸರ್. ಸರಿ ಸರ್. ಸರ್, ತಾವು ರಾಜಕೀಯಕ್ಕೆ ಎಲ್ಲಿಂದ ಹೇಗೆ ಪ್ರವೇಶ ಮಾಡಿದ್ರಿ ಸರ್?
ಸರ್. ನಾವು ಈಗ ಈ ಗ್ರಾಮ ಪಂಚಾಯತಿಯ ಮುಂಚೆನ ನಮ್ಮ ಅಪ್ಪರು ನಿಲ್ರಿ ನಿಲ್ರಿ ಅಂತ ಊರಾಗ ಒತ್ತಾಯ ಮಾಡಿದ್ರು. ಆದ್ರೆ ನಮ್ಮಂತರಿಗೆ ಬೇಡ ಅಂತಂದ ನಮ್ಮ ಅಪ್ಪರು ಬಿಟ್ಬಿಟ್ರು.
ಹ್ಮ್
ಆಮೇಲೆ ನಮ್ಮನ್ನ ಊರ್ ಮುಂದೆ ಕರೆದ್ರು, ಬರ್ರಿ ನೀವು ಹಿಂಗ ಆಯ್ಕೆ ಮಾಡಕು ಗ್ರಾಮ ಪಂಚಾಯತಿ ನಿಂದ್ರಕ ಎಲ್ಲಾರು ಒಲ್ಲೆ ಒಲ್ಲೆ ಅಂತಾರ ಅಂತ ಅಂದ್ರಿ.
ಓಕೆ. ಹ್ಮ್
ಹಿರಿಯರು ಎಲ್ಲಾರು ಕಲ್ತು. ಆದ್ರ ನಾವು ಸಣ್ಣವ್ರು, ನಾವು ಒಲ್ಲೆ ಅಂದ್ವಿ.
ಓಕೆ.
ಅವ್ರ ಹಿರಿಯರು ಇಲ್ಲಪ್ಪ ನೀವು ನಿಂದ್ರಪ್ಪ, ಅಂತಂದು ಒತ್ತಾಯ ಮಾಡಿ ದೇವಸ್ಥಾನ ಕುಂದಿರ್ಸಿ ನಿಲ್ಸಿದ್ರು.
ಹ್ಮ್
ದೇವ್ರ ದಯದಿಂದ ಆರಿಸಿ ಬಂದ್ವಿ, ಎಲ್ಲರೂ ಒಟ್ಟು ಹಾಕಿದ್ರು. ಅವ್ರ ಋಣ ಈಗ ಮುಟ್ಟಿಸ್ಬೇಕು ನಾವು.
ಸರ್, ಈಗ ಜನ ತಾವು ಜನರ ಒತ್ತಾಯದ ಮೇರೆಗೆ ತಾವು ರಾಜಕೀಯಕ್ಕೆ ಬಂದವರು.
ಹೌದು ಸರ್,
ಸರಿ ಸರ್. ಸರ್, ತಾವು ಹೇಳ್ತಾ ಇದ್ದೀರಿ ಜನರ ಒತ್ತಾಯದ ಮೇರೆಗೆ ಮತ್ತೆ ಇರುವಂತ ತಮ್ಮ ಸಮಾಜದ ತಮ್ಮ ಗುರು ಹಿರಿಯರಿಂದ ತಾವು ರಾಜಕೀಯಕ್ಕೆ ಬಂದ್ರಿ. ಸರಿ ಸರ್, ತಾವು ರಾಜಕೀಯ ಸ- ಸಂದರ್ಭದಲ್ಲಿ ತಾವು ಚುನಾವಣೆ ಮಾಡುವ ಸಂದರ್ಭದಲ್ಲಿ ಪ್ರಚಾರ ಮಾಡ್ತಾ ಇರ್ತೀರಿ ಸರ್.
ಹೌದು ಸರ್.
ಪ್ರಚಾರ ಮಾಡುವಾಗ ತಾವು ಜನರಿಗೆ ಯಾವ ತರದಿಂದ ಭರವಸೆಗಳನ್ನು ಕೊಟ್ಟಿದ್ರಿ ಸರ್?
ಸರ್, ಕೆಲವು ಕಡೆ ನೀರಿನ ಸಮಸ್ಯೆ ಇತ್ತು, ಅದನ್ನ ನೀರಿಂದು ಕೇಳಿದ್ರು, ನೀರಿಂದು ಮಾಡಿ ಕೊಡ್ತೀವ್ರಿ ಅಂತ ಅಂದ್ರು.
ಹ್ಮ್
ಕೆಲವು ಬಡವ್ರಿಗೆ ಮನಿ ಇದ್ದಿಲ್ರಿ, ಮನಿ ಮಾಡಿ ಕೊಡೋದು ವ್ಯವಸ್ಥೆ ಮಾಡಿದ್ವಿ.
ಓಕೆ ಹ್ಮ್
ಕೆಲವೊಬ್ರಿಗೆ ಅದ ದನದೊಡ್ಡಿ ಅನ್ನ ಕೇಳ್ತಿದ್ರು, ಅದನ್ನೂ ಮಾಡಿಸ್ಕೊಟ್ಟಿದ್ರಿ. ಕೆಲವೊಬ್ರು ಮಾಡ್ಕೊಂಡಾರೆ, ಕೆಲವೊಬ್ರು ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಬಂದಾವ್ ಮಾಡ್ಕ್ಯಾರಪ್ಪ ಅಂದ್ರ ನಾ ಈಗ ಒಂದ್ ಸ್ವಲ್ಪ ಮಳೆ ಕಡಿಮೆ, ಬಡವ್ರು ಇರ್ತಾರ, ಕೈಲಿ ಹಾಕೋದ್ ಆಗ್ಲಾರ್ಕ ಒಂದ್ ಸ್ವಲ್ಪ ಮಾಡ್ಕೊಂಡ್ ನಿಂದ್ರಿಸ್ಯಾರ.
ಹ್ಮ್ ಓಕೆ ಹ್ಮ್ ಹ್ಮ್
ಅದು ಅಮೌಂಟ್ ಜಾಸ್ತಿ ಜಾಸ್ತಿ ಇಲ್ಲ.
ಆಮೇಲೆ ಹಂಗಾಗಿ ಒಂದ್ ಸ್ವಲ್ಪ ಜನ ಮಾಡ್ಕ್ಯನಾರ ಅದಾರ್ರಿ, ಇನ್ನ ಬರವ್ ಅದಾವ, ಅವ್ನ್ ಬಂತಾರ ಮಾಡ್ಕ್ಯನಾರ ಅದಾರ್ರಿ.
ಓಕೆ
ನಮ್ ಕೈಲಿ ಆದಷ್ಟು ಮಟ್ಟಿಗೆ ಮಾಡಿ ಕೊಟ್ಟಿವ್ರಿ.
ಹ್ಮ್ ಎಸ್ ಸರ್. ಸರಿ ಸರ್. ಸರ್, ತಾವು ಹೇಳ್ತಾ ಇದ್ರಿ ತಾವು ಭರವಸೆ ಕೊಟ್ಟಿರೋಲ್ಲೇ ತಾವು ಯಾವ ಕೆಲಸ ಆ ಕೆಲಸಗಳನ್ನ ತಾವು ಮಾಡ್ತಾ ಇದ್ರಿ ಅಂತ ತಾವು ಹೇಳ್ತಾ ಇದ್ರಿ.
ಹ್ಮ್
ಸರಿ ಸರ್, ತಮ್ಮಲ್ಲಿ ತಮ್ಮ ಗ್ರಾಮದಲ್ಲಿ ಸರ್ ನೀರಿನ ವ್ಯವಸ್ಥೆ ಕುಡಿಯಲಿಕ್ಕಾಗಿರ್ಬೋದು, ಬಳಸಲಿಕ್ಕೆ ಆಗಿರ್ಬೋದು ಸರ್, ಯಾವ ತರ ಇದೆ ಸರ್ ನೀರಿನ ವ್ಯವಸ್ಥೆ?
ನೀರಿನ ವ್ಯವಸ್ಥೆ ಫಸ್ಟು ನಮ್ಮ ಈ ಒಣ್ಯಾಗ ನೀರ್ ಬರ್ತಿದ್ದಿಲ್ರಿ.
ಹ್ಮ್ ಹ್ಮ್
ನಾವು ಬಂದಿಂದ ಒಂದು ಪಬ್ಲಿಕ್ ನಾಳ ಮಾಡಿಸ್ಕೊಟ್ಟಿವ್ರಿ, ಎಲ್ಲರಿಗೂ ನೀರಿಂದ ಅನುಕೂಲ ಆಯ್ತು.
ಓಕೆ ಹ್ಮ್ ಹ್ಮ್
ಆಮೇಲೆ ನೀರ್ ಕಡಿಮೆ ಆತ್ರು ಮತ್ತೆ ಒಂದ್ ಎರಡು ಬೋರ್ ಹಾಕ್ಸ್ಕೊಟ್ರು.
ಹ್ಮ್ ಹ್ಮ್
ಆ ಈಗ ನೀರಿಂದೇನ್ ತೊಂದ್ರೆ ಇಲ್ಲ. ಜೈ ಜೆಮ್ ನೀರ್ನು ಟ್ಯಾಂಕರ್ ಹಳೆ ಟ್ಯಾಂಕಿಗೆ ಒಂದ್ ಸ್ವಲ್ಪ ಆ ಬರ್ತಾವ್ರಿ. ಆ ನೀರ್ ಬಂದಲ್ಲಿ ಏನ್ ತೊಂದ್ರೆ ಇಲ್ಲ.
ಓಕೆ
ಒಳ್ಳೆ ಏನಪ್ಪ ಅಂದ್ರೆ ಈಗ ಜೈ ಜೆಮ್ ನೀರ್ ಕೆಲಸ ಮಾಡಿಲ್ಲ, ಅದು ನೀಟಾಗಿ ಕೆಲಸ ಮಾಡಿಲ್ಲ.
ಹ್ಮ್ ಹ್ಮ್
ಅದೊಂದು ಸ್ಟಾಪ್ ಆದ್ಕ ಸಮಸ್ಯೆ ಆಗ್ಬಿಟ್ಟೈತಿ. ಓಣಿ ಎಲ್ಲ ಒಡೆ ಬಡದ್ ಬಿಟ್ರ.
ಓಕೆ
ಅದನ್ನ ಮನವರಿಕೆ ಮಾಡೇ ಮಾಡಿದ್ವಿ, ಬರಾಕ ತಯಾರಿಲ್ಲ ಅವ್ರು, ಕಾಂಟ್ರಾಕ್ಟರ್ ಇರ್ತಾರ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸಮಸ್ಯೆ ಊರಾಗ. ಅದು ನೈಟ್ ಕರೆಂಟ್ ಹೋತಂದ್ರ ಮುದಿಯರ್ಗೆ, ವಯಸ್ಸಾದವ್ರಿಗೆ ಅದು ಎಡಿ ಎಡಿ ಬೀಳಂತ ಪರಿಸ್ಥಿತಿ ಆಗೈತ್ರಿ ನಮ್ಮ ಹಳ್ಳಿ.
ಹ್ಮ್ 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 ಓಕೆ
ಎಲ್ಲ ಹಳ್ಳಿಯಾಗ ಕೆಲ್ಸ ಚಲೋ ಐತೆ, ನಮ್ಮ ಹಳ್ಳಿ ಕೆಲಸ ಮಾಡೋಲ್ರಿ ಅವ್ರು,
ಹ್ಮ್ ಒಂಚೂರು ಅದು ಜೆ ಜೆ ಎಂ ಇಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ತೊಂದ್ರೆ ಐತಿ ಸರ್.
ಓಕೆ ಸರಿ ಸರ್. ಸರ್, ಈಗ ಕಾಂಗ್ರೆಸ್ ಸರ್ಕಾರದಿಂದ ಒಂದು ಪಂಚ ಗ್ಯಾರಂಟಿ ಅಂತ ಯೋಜನೆ ಕೊಟ್ಟಿದ್ದಾರೆ, ಐದು ಗ್ಯಾರಂಟಿ ಕೊಡ್ತಾರೆ ಸರ್. ಈ ಗ್ಯಾರಂಟಿಯಿಂದ ಜನರಿಗೆ ಎಷ್ಟು ಆ, ಅನುಕೂಲ ಆಗ್ತದೆ, ಎಷ್ಟು ತೊಂದರೆಗಳಾಗ್ತವೆ ಸರ್?
ನೋಡ್ರಿ, ವಯಸ್ಸಾದವ್ರಿಗೆ ಅದು ಆಗ್ತಾ ಗೃಹಲಕ್ಷ್ಮಿ ಚಲೋ ಅಂತಂದು ಫಸ್ಟ್ ಬಗ್ಸಿದ್ರ.
ಹ್ಮ್
ಈಗ ಐದಾರು ತಿಂಗಳಿಂದ ಅಮೌಂಟ್ ಬರ್ಲಾರ್ಕ ಅದ್ನ್ಯಾ ಸರ್ಕಾರಪ್ಪ ಯಾಕಾರ ಮಾಡಿದ್ವಿ, ಏನ್ ಅಭಿವೃದ್ಧಿ ಇಲ್ಲ, ಈತ ಗ್ಯಾರಂಟಿ ಕೊಡ್ತೀವಂತ ಗ್ಯಾರಂಟಿನೇ ಇಲ್ಲ, ನಮ್ಗ ಬಾಳ ಕಷ್ಟ ಐತೆ, ನಮ್ ಕಡೆ ತಗಂತೀವಿ ನಾವು, ನಮ್ಮ ಗಂಡ್ಮಕ್ಳು ಕಸ್ಕೊಂತಾರ ಅಂತ ಜನ ಅಂತಾರೆ.
ಹ್ಮ್ ಹ್ಮ್ ಓಕೆ
ಅವ್ರಿಗೆ ಬಿಟ್ಟದ್ದು ವಿಚಾರ ರೀ. ಮುಂದಲ್ದು ಯಾ ಸರ್ಕಾರ ಬಂದ್ರ ಏನಾಗುತ್ತ ಅನ್ನೋದು ಅವ್ರು ತಿಳ್ಕೊಂಬೇಕ್ರಿ.
ಹ್ಮ್ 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 ಎಸ್ ಸರ್. ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆ ಯಾವ್ದು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಅಭಿವೃದ್ಧಿನೂ ಏನು ಆಗ್ತಿಲ್ಲ ಸರ್.
ಆ, ಸರಿ ಸರ್, ನೀವು ಆಯ್ಕೆ ಆಗಿದ್ದ ಮುಂಚೆ ತಮ್ಮ ಗ್ರಾಮ ಯಾವ ತರ ಇತ್ತು ಸರ್? ತಾವು ಆಯ್ಕೆ ಆದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಯ್ತು?
ನಾವು ಆ ಆಯ್ಕೆ ಆದ್ಮೇಲೆ ಭಾಳ ದಿನಾನ ಆಗ್ಲಿಲ್ರಿ, ಮತ್ತೆ ಇವು ಎಲೆಕ್ಷನ್ ಆಗ್ಬಿಟ್ಟು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ನಮ್ಗ ಸಿ ಸಿ ರೋಡ್ ಮಾಡಿ ಕೊಟ್ರಿ. ಆಮೇಲೆ ಮೂರ್ ನಾಲ್ಕು ಪಂಪ್ ಸೆಟ್ ಹಾಕ್ಸಿ ಕೊಟ್ರ ಅಲಪ್ ಸರ್ ಇದ್ದಾಗ.
ಹ್ಮ್ ಹ್ಮ್
ಆಮೇಲೆ ಕೆರೆ ತುಂಬಿದ ಯೋಜನೆದು ಮಾಡಿಕೊಟ್ರು.
ಹ್ಮ್ ಹ್ಮ್
ಇವೆಲ್ಲ ಮಾಡಿದ್ರು. ಆಮೇಲೆ ಒಂದು ಕಾಮಗಾರಿ ಒಂದು ರಸ್ತೆ ಹುಣಸಾಳು ಕೋಳಾಳ್ಬಿಟ್ಟು ಇತ್ರಿ.
ಹ್ಮ್ ಹ್ಮ್
ಅದನ್ನ ಶಂಕುಸ್ಥಾಪನೆ ಮಾಡಕ ಎರಡ ದಿನದಾಗ ಎಲೆಕ್ಷನ್ಸ್ ಆಗ್ಬಿಟ್ಟು ಅದೊಂದು ನಿಂತು ಬಿಡ್ತೀವಿ. ಒಳ್ಳೆ ಕೆಲಸ ಚಾಲೂ ಮಾಡಂದ್ರ ಕೆಲ್ಸಾನು ಚಾಲೂ ಆಗೋಲ್ಲ.
ಓಕೆ. ಹ್ಮ್ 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 ಹ್ಮ್
ಅವು ಕೆಲಸ ಸ್ಟಾಪ್ ಆಗಿಬಿಟ್ರಿ. ಕಾಂಗ್ರೆಸ್ ಸರ್ಕಾರ ಬಂದಲ್ಲಿ ನಮ್ಮ ಊರಿಗೆ ಒಂದು ಕೆಲಸ, ಅದೊಂದು ಸ್ಕೂಲ್ ಬಿಟ್ಟಿಂದ ಮತ್ತೇನ ಆಗಿಲ್ರಿ, ಆಗಿಲ್ಲ ಸರ್.
ಮತ್ತೆ ಬೇರೆ ಯಾವ ಕೆಲಸ ಆಗಿಲ್ಲ. ಸರಿ ಸರ್. ಸರ್, ಈಗ ತಮ್ಮ ಗ್ರಾಮ ಆ, ಹ್ಮ್
ಎಲ್ಲಾ ಹಳ್ಳ್ಯಾಗ ಸಿ ಸಿ ರೋಡ್ ಆಗ್ಯಾವ. ನಮ್ ಕೋಳ್ಯಾಳ ಗ್ರಾಮದಾಗ ಒಂದ್ ಸಿ ಸಿ ಇಲ್ಲ, ಏನಿಲ್ರಿ.
ಹ್ಮ್ ಹ್ಮ್ ಸರಿ ಸರ್. ಸರ್, ಈಗ ತಮ್ಮ ಗ್ರಾಮದಲ್ಲಿ ಸರ್ ಅಂಗನವಾಡಿ ಎಷ್ಟಿದೆ ಮತ್ತು ಸ್ಕೂಲ್ಗಳು ಎಷ್ಟಿದೆ ಸರ್?
ಅಂಗನವಾಡಿ ಫಸ್ಟ್ ಒಂದ್ ಇತ್ರಿ, ಮತ್ತೊಂದು ಸ್ಕೂಲ್ ಆಗೈತ್ರಿ, ಆಮೇಲೆ ಒಂದು ಅಡ್ಗೆ ರೂಮ್ ಆಗೈತ್ರಿ, ಈಗ ಒಂದು ಸ್ಕೂಲ್ ಚಾಲೂ ಐತಿ ನೋಡ್ರಿ.
ಹ್ಮ್ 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 ಓಕೆ ಸರ್, ಅಲ್ಲಿ ಊಟದ ವ್ಯವಸ್ಥೆ ಯಾವ ತರ ಇದೆ ಸರ್?
ಊಟದ ವ್ಯವಸ್ಥೆ ಚೆನ್ನಾಗೈತ್ರಿ.
ಮಧ್ಯಾಹ್ನ ಬಿಸಿ ಊಟ ಅಂತ ಕೊಡ್ತಾರೆ ಸರ್ ಅಲ್ಲಿ?
ಹಾ, ಊಟದ ಚೆನ್ನಾಗೈತಿ.
ಚೆನ್ನಾಗಿದೆ ಸರ್. ಓಕೆ, ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಸ್ಕೂಲ್ ಬಗ್ಗೆ ಹೇಳಿದಿರಿ, ತಾವು ಮಾಡಿದ ಡೆವಲಪ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀರಿ ಸರ್. ಈಗ ಕೊನೆಯದಾಗಿ ಸರ್, ತಾವು ಈಗ ಮತ್ತೆ ತಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು ಸರ್. ಈ ಚುನಾವಣೆಯಲ್ಲಿ ಮತ್ತೆ ತಾವೇನಾದ್ರು ಸ್ಪರ್ಧೆ ಮಾಡುವಂತ ಅಪೇಕ್ಷೆ ಇದೆ ಸರ್ ತಮಗೆ?
ಇಲ್ಲ ಸರ್, ನಾ ಇನ್ನೊಬ್ರಿಗೆ ಸ್ಥಾನ ಬಿಟ್ಟು ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅದ್ ಹೆಂಗ್ ದುಡ್ದಾರ, ನಾವ್ ಅವ್ರಿಗೆ ದುಡ್ದ ಅವ್ರ ಮುಂದಕ್ಕೆ ತರಬೇಕು.
ಓಕೆ, ಈಗ ತಮ್ಮ ವಿಚಾರ ಏನು?
ನಾವ ನಾವ ಅಂತಂದ್ ಮಾಡಿದ್ರ ಅಲ್ಲ,
ಹ್ಮ್ ಹ್ಮ್ ಎಸ್, ಈಗ ತಾವೇನಾಯ್ತು ಮತ್ತೊಬ್ಬರಿಗೆ ಅವಕಾಶ ಕೊಡ್ಲಿಕ್ಕೆ ತಾವು ಮಾಡ್ತಾರೆ.
ಆ ಅವಕಾಶ ಕೂಡ ಮಾಡಿಕೊಡ್ಬೇಕು.
ಸರಿ ಸರ್. ಸರ್, ಈಗ ಚುನಾವಣೆಯಲ್ಲಿ ತಾವು ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ ಸರ್. ಆಗ ಆ ಮುಂದೆ ಮುಂಬರುವ ಚುನಾವಣೆ ಗ್ರಾಮ ಪಂಚಾಯತ್ ಚುನಾವಣೆ, ಆ ಚುನಾವಣೆಗೆ ತ- ಸರ್ ತಾವು ಜನರಿಗೆ ಯಾವ ರೀತಿಯಾದಂತಹ ಮತಯಾಚನೆ ಮಾಡ್ತೀರಿ?
ನೋಡ್ರಿ, ನಾವು ಅಭಿವೃದ್ಧಿದ್ದು ಹೇಳಿ ಕೊಡ್ಬೇಕು. ಆಮೇಲೆ ಬಡವ್ರನ್ನ ಮೊದ್ಲ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್
ಅವ್ರನ್ನ ಡೆವಲಪ್ಮೆಂಟ್ ಮಾಡಿದ್ರೆ ಮಾತ್ರ ಜನ ನಮಗೊಂದು ಗೌರವ ಕೊಡ್ತಾರ.
ಓಕೆ.
ಮೊದ್ಲ ಬಡವ್ರನ್ನ ನೋಡ್ಕೊಂಬೇಕು, ಅವ್ರದ್ದೇನಕ್ ಒಂದ್ ಕೊರತೆ ಐತಿ, ಏನ್ ಸಮಸ್ಯೆ ಐತೆ, ಅದನ್ನ ಪರಿಹಾರ ಮಾಡಿ ಕೊಡ್ಬೇಕ್ರಿ.
ಹ್ಮ್ ಹ್ಮ್ ಎಸ್ ಸರ್. ಸರಿ, ಕೊನೆಯದಾಗಿ ತಮಗೆ ವೋಟ್ ಹಾಕಿ ಆರಿಸಿಕೊಟ್ಟಂತ ಜನರಿಗೆ ಮತ್ತು ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ರಿ, ನಮ್ಮ ಪಕ್ಷದ ಹೈಕಮಾಂಡ್ನವ್ರು ಎಲ್ಲರೂ ಚಲೋ ಅದಾರ. ನಾವು ಏನ್ ಕೇಳಿದ್ರು ಅವ್ರು ಸ್ಪಂದನೆ ಮಾಡಿ ನಮ್ಗೇನು ತೊಂದ್ರೆ ಇದ್ರ ಅವ್ರನ್ನ ಅನುಸರಿಸಿ ಮಾಡಿ ಕೊಡ್ತಾರ.
ಹ್ಮ್ ಹ್ಮ್
ಜನನು ಚಲೋ ಅದಾರ್ರಿ.
ಹ್ಮ್
ಏನಪ್ಪಾ ಈ ಸರ್ಕಾರಲಿದ್ದ ಏನೋ ಕೆಲವೊಂದು ಕೆಲಸ ನಿಂತವಲ್ಲ, ಅದೊಂದು ಬಹಳ ಸಮಸ್ಯೆ ಆಗ್ಬಿಡೈತಿ ನಮ್ಮ ಹಳ್ಳಿ ವಾತಾವರಣದೊಳಗೆ.
ಹ್ಮ್ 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 ಓಕೆ ಸರ್, ಈಗ ಜನ ನಿಮಗೆ ಆಯ್ಕೆ ಮಾಡಿಕೊಟ್ಟಂತ ತಾವು ಏನ್ ಹೇಳಕ್ ಸರ್ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ ಸರ, ಅವ್ರು ಎಲ್ಲಾ ಚಲೋ ಮಾಡ್ಯಾರ, ನಾವು ಚಲೋ ಮಾಡಿ ತೋರ್ಸಿವಿ.
ಹ್ಮ್
ಇನ್ನ ಮುಂದೆ ಬರೋರು ಆದ್ರನ ನಾವು ಎಲ್ಲಾ ಹಿರಿಯರ್ ಕಲ್ತು ಯಾರನ್ನ ಆಯ್ಕೆ ಮಾಡ್ಬೇಕಂತ ತೀರ್ಮಾನ ಮಾಡ್ತಾರ, ಅವ್ರನ್ನ ಆಯ್ಕೆ ಮಾಡಿ ಗೆಲ್ಲಿಸ್ತಾರೋದು ಪ್ರಯತ್ನ ನಾವು ಮಾಡ್ಬೇಕು.
ಎಸ್ ಸರ್, ಓಕೆ ಸರ್, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ಹ್ಮ್.